ಕನ್ನಡದ ಸೂಪರ್ ಸ್ಟಾರ್ ನಾಯಕ ನಟ ಮತ್ತು ಆ್ಯಂಕರ್ ಆಗಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಂದರೆ ಅದು ಚಂದನ್ ಅಂತ ಹೇಳ್ಬೋದು. ಇದು ಚಂದನ್ ಅವರು ಇದೀಗ ನಿದ್ರೆಯಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವರದಂಥ ರೀತಿ ಛಾಪನ್ನು ಮೂಡಿಸಿ ಕನ್ನಡದ ಮೇಲೆ ಸಾಕಷ್ಟು ಹಿಡಿತವನ್ನು ಸಾಧಿಸಿದಂಥ ಅದ್ಭುತವಾದಂಥ ಕಲಾವಿದ ಅಂತಂದರೆ ಅದು ಚಂದನ್ ಅಂತ ಹೇಳ್ಬೋದು. ಇನ್ನು ಉದಯ ಟಿವಿ ಮತ್ತು ಉದಯ ಮ್ಯೂಸಿಕ್ನಲ್ಲಿ ಅವರದಂಥ ಆ್ಯಂಕರಿಂಗ್ ಕ್ಷೇತ್ರವನ್ನು ಕೂಡ ಹೊಂದಿದ್ದರು. ಸುಮಾರು 15 ವರ್ಷಗಳ ಕಾಲ ಕೆಲಸ ಮಾಡಿದಂಥ ಚಂದನ್ ಅವರು 5 ವರ್ಷಗಳ ಹಿಂದೆ ತಾನೇ ಮದುವೆ ಸಾಗಿದರು. ಸದ್ಯ ಈಗ ದಾವಣಗೆರೆಯಿಂದ ಅವರು ಬರುವಂಥ ಸಂದರ್ಭದಲ್ಲಿ ಮುಂದೆ ಬರ್ತಿದ್ದಂಥ ಲಾರಿಗೆ ನೇರವಾಗಿ ಹೊಡೆದಂಥ ಪರಿಣಾಮವಾಗಿ ಅವರು ಮತ್ತು ಅವರಿಬ್ಬರ ಸ್ನೇಹಿತರು ಕೂಡ ಕೊನೆಯುಸಿರೆಳೆದಿದ್ದಾರೆ. ಇನ್ನು ವಿಚಾರ ತಿಳಿದಂಥ ಅವರ ಪತ್ನಿಯೂ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದು ದುರಂತ ಅಂತ್ಯ ಆಗಿದೆ ಅಂತ ಹೇಳ್ಬೋದು. ಇನ್ನು ಇವರ ಸಾವಿಗೆ ಶಿವರಾಜ್ ಕುಮಾರ್ ಕೂಡ ಕಂಬನಿ ಮಿಡಿದಿದ್ದಾರೆ. ಯಾಕೆಂದರೆ ಶಿವರಾಜ್ ಕುಮಾರ್ ಅವರ ಜೊತೆ ಸಾಕಷ್ಟು ಒಳ್ಳೆ ಒಡನಾಟಗಳನ್ನು ಇವರು ಹೊಂದಿದ್ದರು. ಇಂಥ ಅದ್ಭುತವಾದ ಕಲಾವಿದ ಈ ರೀತಿ ದುರಂತ ಅಂತ್ಯ ಆಗಿರೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ ಅಂತಲೇ ಹೇಳಲಾಗುತ್ತದೆ. ಯಾಕೆಂದರೆ ಚಂದನ್ ಅವರು ಅವರದೇ ಆದಂಥ ರೀತಿಯಲ್ಲಿ ಒಳ್ಳೆ ಫ್ಯಾನ್ ಬೇಸ್ ಮತ್ತು ಫ್ಯಾನ್ ಫಾಲೋವರ್ಸ್ಗಳನ್ನ ಹೊಂದಿದ್ದರು. ಇಂಥ ಅದ್ಭುತವಾದ ನಟ ಈ ರೀತಿ ಆಗಿದ್ದು ಯಾರೂ ಕೂಡ ಯೋಚನೆ ಮಾಡೋಕ್ಕಾಗದಿರೋಂಥ ಊಹಿಸಲಾರದಂತಹ ದುರಂತ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.